ಇವತ್ತು ಬೆಳಗ್ಗೆನೆ ಎದ್ದು ಬೇಗ ಅಂಗಡಿ ಓಪನ್ ಮಾಡಿದೆ. ಈ ಅಣ್ಣನ ಕಾಟ ತಡೆಯೋಕ್ಕಾಗ್ದಾನೆ 5 ಗಂಟೆಯಿಂದ ಫೋನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡು, ಅಣ್ಣ ಬ್ಯಾಟ್ರಿ ಡೆಡ್ ಆಗೈತೆ ಬನ್ನಿ ಅಂತ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ.
ದೇವರೇ ಪರಮಾತ್ಮ ಎಲ್ರಿಗೂ ಒಳ್ಳೇದು ಮಾಡಪ್ಪ, ಬೇರೆಯವ್ರಿಗೆ ಕೆಟ್ಟದ್ದು ಮಾಡಬೇಕು ಅಂತ ಯೋಚನೆ ಮಾಡೋದಕ್ಕೆ ಟೈಮೇ ಸಿಗಬಾರ್ದು, ಆ ಥರ ಕೆಲಸ ಸಿಗಲಿ ಅಂತ ದೇವ್ರನ್ನ ಬೇಡ್ಕೊ.
ಒಪ್ತೆ ಕಡೆ ಒಪ್ತೆ.
ಬೊಮ್ಮನಹಳ್ಳಿಲಿ ಇವ್ರ ಗಾಡಿ ಬ್ಯಾಟ್ರಿ ಡೆಡ್ ಆಗಿತ್ತು. ಬೆಳಿಗ್ಗೆನೆ ಎದ್ದೋಗಿ ಅಣ್ಣನ ಗಾಡಿಗೆ ಬ್ಯಾಟ್ರಿ ಫಿಟ್ ಮಾಡ್ಕೊಡೋಣ ಅಂತ ಹೋದೆ. ಈ ಅಣ್ಣ ಪಾಪ ಭಾರಿ ಒಳ್ಳೆ ಮನ್ಸ. ಈ ಅಣ್ಣಂಗೆ ಕವರ್ನೇ ಕೀಳಕ್ಕೆ ಬರೋದಿಲ್ಲ, ಬ್ಯಾಟ್ರಿ ಕವರ್ ಕೀಳಕ್ಕೆ 5 ನಿಮಿಷ ತಗೊಂಡು.
ಬರೀ ಇಂಥದೆಯಾ.
ಈ ಅಣ್ಣನ ಮಕ ನೋಡಿ ಅಪ್ಪಾರ ದಿನ ಆಗಿತ್ತು. ಮಾತಾಡ್ಸೋಣ ಅಂತ ಹೋಟ್ಲು ತಕ ಹೋದೆ. ನಾನು ವೀಡಿಯೋ ಮಾಡೋದು ನೋಡಿ ಆ ಅಣ್ಣ ಓಡೋಯ್ತವನೆ.
ಸಕ್ಕ ಸ್ಮಾರ್ಟ್ ಆಗಿದ್ದೀನಲ್ಲ.
ಈ ಅಣ್ಣ ನೆನ್ನೆನೆ ಫೋನ್ ಮಾಡಿ ಅಂಗಡಿ ಲೊಕೇಶನ್ ಕಳಿಸ್ಕೊಂಡು ಅಂಗಡಿ ಹತ್ರನೇ ಬಂದು ಬ್ಯಾಟ್ರಿ ಚೇಂಜ್ ಮಾಡಿಸ್ತೀನಿ ಅಣ್ಣ ಅಂತ. ನೆನ್ನೆ ಬರಲೇ ಇಲ್ಲ. ಇವತ್ತು ನೋಡಿದ್ರೆ ಮೆಜೆಸ್ಟಿಕ್ ಹತ್ರನೇ ಬ್ಯಾಟ್ರಿ ಡೆಡ್ ಆಗೋಗೈತೆ. ಆ ಅಣ್ಣನ ಲೊಕೇಶನ್ ಹತ್ರನೇ ಹೋಗಿ ಬ್ಯಾಟ್ರಿ ಹಾಕ್ಕೊಟ್ಟೆ.
ಸೂಪರ್.
ನಮ್ಮ ಕಸ್ಟಮರ್ ಒಬ್ರದ್ದು ಗಾಡಿ ಸೇಲ್ಗಿತ್ತು. ನಾನು ಮತ್ತು ನಮ್ಮ ಹುಡುಗ ನೋಡ್ಕೊಂಬರೋಣ ಅಂತ ಜೊತೇಲಿ ಹೋಗಿದ್ದು. ನಿಮ್ಮ ಹತ್ರ ಯಾವುದಾದ್ರೂ ಗಾಡಿ ಸೇಲ್ಗಿದ್ರೆ ಮೇಲ್ಗಡೆ ಕಾಣಿಸ್ತಾ ಇರೋ ನನ್ನ ನಂಬರ್ಗೆ ಕಾಲ್ ಮಾಡಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಅಲ್ಲೇ ಒಂದು ಲೋಟ ಟೀ ಕುಡ್ಕೊಂಡು ನಮ್ಮ ಕೆಲಸನ ಸ್ಟಾರ್ಟ್ ಮಾಡ್ದು.
ನಮ್ ದೇಶ ರೀ, ನಾವು ಕಟ್ಟಿರೋ ದೇಶ ರೀ.
ಪೆಟ್ರೋಲು ಸ್ವಿಫ್ಟ್ ಕಾರ್ಗೆ ಬ್ಯಾಟ್ರಿ ಚೇಂಜ್ ಮಾಡಿಸ್ಬೇಕು ಅಂತ ಈ ಅಣ್ಣ ಕಾಲ್ ಮಾಡಿದ್ದು. 3200 ರೂಪಾಯಿಗೆ ಕೋರ್ಮಂಗ್ಲದ ಹತ್ರನೇ ಹೋಗಿ ಲೊಕೇಶನ್ ಹತ್ರ ಬ್ಯಾಟ್ರಿ ಚೇಂಜ್ ಮಾಡಿಕೊಟ್ಟು ದುಡ್ಡು ಕೊಡೋದಕ್ಕೆ ಅರ್ಧ ಗಂಟೆ ವೆಯ್ಟ್ ಮಾಡಿಸೋದು.
ತಾಳ್ಮೆ ಮಾತ್ರ ಕಳ್ಕೊಬೇಡ.
ಈ ಅಣ್ಣನ ಗಾಡಿ ಬ್ಯಾಟ್ರಿನೂ ಕೂಡ ಅದೇ ಲೊಕೇಶನಲ್ಲಿ ಡೆಡ್ ಆಗಿತ್ತು. ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ನೋಡ್ತಿದ್ರಂತೆ, ಆವಾಗಲೇ ನಮ್ಮ ವೀಡಿಯೋನು ಬಂದಿದೆ. ಡೈರೆಕ್ಟಾಗಿ ನಮಗೆ ಫೋನ್ ಮಾಡೋದು. ಬ್ಯಾಟ್ರಿ ತಗೊಂಡು ಅವ್ರ ಲೊಕೇಶನ್ ಹತ್ರ ಹೋಯ್ತಾನೆ ಇದ್ದೆ.
ಟೈಮ್ ಚೆನ್ನಾಗಿದೆ. ರೇಡಿಯೋ.